ಸ್ವಾಮೀಜಿ ಕಿ, ಸ್ಮಶಾನ ರುದ್ರ ಸ್ವಾಮೀಜಿ ಕಿ.
ಮಡಗಬೇಕು ಪಾದ,
ಸ್ಮಶಾನ ರುದ್ರ ಸ್ವಾಮೀಜಿ.
ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು, ಬಾಳಿಗೆ ಇಡಬೇಕು ಪಾದ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಈಗ ಸ್ವಾಮಿಗಳ ಬಾಯಿಂದ ನಾಲ್ಕು ಮಾತು ಕೇಳ್ಬೇಕು.
ಸ್ವಾಮಿಗಳು ಯಾವಾಗಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ?
ಒಂದೊಂದ್ಸಲ ಬೆಳ್ಳಂ ಬೆಳಗ್ಗೆನೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ಹತ್ರ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಒಂದೊಂದ್ಸಾರಿ ಧ್ಯಾನಕ್ಕೆ ಕೌಂಟ್ರಿಗೆ ಹಂಗೋಗಿ ಹಿಂಗ್ ಬಂದ್ಬಿಡ್ತಾರೆ.
ಸ್ವಾಮಿಗಳಿಗೆ ಸ್ವಲ್ಪ ಹಣ್ಣು ತಂದಿದ್ದೀವಿ, ಕೊಡ್ಬೋದಾ?
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಮತ್ತೆ ಸ್ವಾಮಿಗಳು ಹೊಟ್ಟೆಗೆ ಏನ್ ತಿಂತಾರೆ?
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ಸ್ವಾಮಿಗಳು ಪವಾಡ ಪುರುಷರು, ಅವ್ರು ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಕೇಳ್ಕೊಂಡೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ಬೇಕು.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದ್ರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೇ ಹೋಗ್ಬೇಕು.
ಹೌದು ಹೌದು ಹೌದು.
ನನ್ ಮಕ್ಕಳ. ಗುರುಗಳೇ, ತಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತೆ.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ, ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ. ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನ ಹೇಳ್ತಾರೆ, ಕೆಟ್ಟದನ್ನ ನೋಡಬೇಡ, ಕೆಟ್ಟದನ್ನ ಕೇಳಬೇಡ, ಕೆಟ್ಟದನ್ನ ಮಾತನಾಡಬೇಡ ಅಂತ. ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸ್ಕೊಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ. ಮಕ್ಕಳೇ, ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನ ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ. ಅದೇನ್ ನೋಡಿದ್ನೋ, ಅದು ಹೇಗೆ ನೋಡಿದ್ನೋ, ಅದೆಷ್ಟೊತ್ತಲ್ಲಿ ನೋಡಿದ್ನೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ. ಪುರಂದರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ. ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದರ್ ದಿನ ನಾದರ್ ದಿನ ನಾದರ್ ದಿನ ಚೆಲ್ತಂತೆ ಚೆಲ್ತೋ, ಅದೆಷ್ಟೊತ್ತಲ್ಲಿ ಚೆಲ್ತೋ, ಅದ್ ಹ್ಯಾಗ್ ಚೆಲ್ತೋ, ಅದೇಂತು ಚೆಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೇ ಮಕ್ಕಳನ್ನೇ ಮಾಡಿ. ಯಾಕೆ ಅಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇಂದಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮಜ್ಜಿ ಲೂಸ, ನಾನು ಪಂಚೆ ಲೂಸ.
ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಸ್ವಾಮಿಗಳೇ, ಅವಾಗ್ಲಿಂದ ಕುದಿತದೆ ರಕ್ತ ಕುದಿತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದಿತದೆ ಸ್ವಲ್ಪ ತೋರ್ಸಿ ನೋಡವ್ವ.
ದರಿದ್ರ ಮುಂಡೆ ಇದೆ, ಇಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ. ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಅಲ್ಲ
ಹಾಯ್ ನಿತ್ತು.
ನಿತ್ತು ಅಲ್ಲ, ನಾನು ಮುತ್ತು.
ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಮಡಗ್ಲಾ?
ಏ ಏನ್ನ
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ,
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗಾಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯೋ ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದೆಷ್ಟ್ ದಿವಸ ಆಗಿತ್ತೋ ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಬಂದ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ, ಅಮ್ಮ, ಯಪ್ಪ ಶಿಷ್ಯ, ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪ, ತುಂಬಾ ಸುಸ್ತಾಗ್ತಾ ಇದೆ. ಯೋಗ ಮಾಡಬೇಕು, ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡೋ.
ಏನ್ ಗುರುಗಳೇ, ಕುಂಡಿ ಯೋಗನಾ?
ನಿನ್ನ ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಆರ್ಸೋ ಮಾಡ್ಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡೋ.
ಅವ್ವನ ಅವ್ವನ ಅವ್ವನ.
ಏ ಮಗನ, ಸತ್ಯಾನಾಶ ಆಗಿ ಹೋಗ್ಲಿ.
ಧೂರ್ತ ಕೌರವರು ಕಿತ್ತಾಕುತ್ತಿರುವರು, ನನ್ನ ಮಾನವನ್ನು ಕಾಪಾಡುವ.
ಕೃಷ್ಣ ನಿಗುರಿಸುತ್ತಿರುವನು.
ಅವಾವಾವಾವ, ನಿಗರಿಸುತ್ತಿರುವನು ಅಲ್ಲೋ, ನಿದ್ರಿಸುತ್ತಿರುವನು.
ಗುರುಗಳೇ.
ಶಿಷ್ಯ.
ಎದ್ದಿರ ಗುರುಗಳೇ?
ಎದ್ದೇನಪ್ಪ.
ಗುರುಗಳ, ಇವತ್ತು ಪ್ರಚಾರ ಮಾಡೀನ್ರಿ.
ಏನಂತ ಮಾಡ್ದಿ?
ಈ ಊರಿಗೆ ದೊಡ್ಡ ಗುರುಗಳು ಬಂದಾರಿ ಅಂತಂದು. ಭಕ್ತಿ ಬಂದಾರ್ರಿ ಗುರುಗಳ.
ಭಕ್ತರು ಬಂದಾರ?
ಹ್ಞೂನ್ರಿ.
ಬಾರ್ಲ ಇಲ್ಲಿ.
ಬಂದೆ ಶಿವ.
ಆ ಭಕ್ತರ ಗಣ ಮಕ್ಕಳ ಹೆಣ್ಮಕ್ಳ?
ಇಬ್ಬರು ಬಂದಾರ್ರಿ ಶಿವ.
ಅಯ್ಯಯ್ಯೋ ಸೀಟ್. ಒಂದ್ ಕೆಲಸ ಮಾಡ.
ಹಾ ಗುರುಗಳ.
ಗಣ ಮಕ್ಕಳು ಬಂದ್ರ ಒಳ್ಳೆ ಕಳಸ. ಏನ ಮಕ್ಕಳು ಬಂದ್ರ ಕರಕಂಬ.
ಆಯ್ತು ಗುರುಗಳ. ನೀವ್ ಹೇಳಿರಂದ್ರ ಗಂಡ ಮಕ್ಕಳು ಹೊತ್ತೆಲ್ಲ ಹಾಕಿ ಹೆಣ್ಮಕ್ಳು ಹೊಳ ಕರಿತೀನಿ ಗುರುಗಳ.
ಅಪ್ಪಾಜಿ.
ಅಪ್ಪನಗತ ಆಕೆ.
ಅಪ್ಪಾಜಿ.
ಅಪ್ಪನಗತ ವಿನಯ.
ಏ ಸಮಾಧಾನ ರೀ, ನಾ ಎಲ್ಲ ಹೇಳ್ತೀನಿ.
ಕಾಕಾರಿ.
ಇಲ್ರಿ ಸ್ವಾಮಿ.
ಕಾಕಾರಿ.
ಸ್ವಾಮಿ ಮಕ್ಕಳನ್ರಿ.
ಅಣ್ಣಾಜಿ.
ಎಲ್ಲಿ ಸ್ವಾಮಿ ಸತ್ತಾನ್ರಿ.
ನೀವು ಸಮಾಧಾನ ರೀ, ನಾ ಎಲ್ಲ ಹೇಳ್ತೀನಿ. ಇವ್ರಿಗೆ ಅಪ್ಪಾರ ಕಾಕಾರ ಅಣ್ಣಾರ ಅಂದ್ರೆ ಕಿವನ ಕೆಲ್ಸಂಗಿದ್ರು. ಏನಾಗಿದ್ರು ಮಾಮ ಸ್ವಾಮಿ.
ಮಾಮ ಸ್ವಾಮಿ.
ಇನ್ನೊಂಚೂರು ಕೆಳಗೆ, ಇನ್ನೊಂಚೂರು, ಇನ್ನೊಂಚೂರು. ಬಾಲೆ ಬಾ ಸುಮ್ಮನೆ ಬಾಲೆ ಬಾ. ಏಯ್! ನೀ ಯಾಕೆ ಬಂದ್ರೆ?
ನೀವು ಅಂದಿಲ್ಲ ಬಾಲೆ ಅಂತಂದು.
ಅದ್ರ ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಇನ್ನು ಗಂಡು ಮಕ್ಕಳಿಗೆ
ಓಕೆ ಅಂತ ಹೋಗ್ಲೆ. ಸಂಕುಂದ್ರ ಡುಕ್ರಿಗೆ ಏನು ಸಮಸ್ಯೆ ಬಾಲೆ?
ಮಾಮ ಸ್ವಾಮಿ, ಮಾಮ.
ಯಾರು ಗುಟ್ಟು ಯಾರಿಗೆ?
ನನಗುಂಟು ನಿನಗಿಲ್ಲ.
ಕುಂದ್ರ ಏನು ಸಮಸ್ಯೆ? ಓಕೆ, ಅರ್ಥ ಆತು.
ಮಾಮ.
ಮುಗೀತೆ.
ಅದು
ನಾವ್ ಅಕ್ಕನ, ನಾವ್ ಅಕ್ಕನ.
ನಮ್ಮ ಮನೆಯವ್ರು ಇದ್ರಲ್ಲ, ಅವ್ರಿಗೆ ಮದುವೆ ಆಗೈತಿ. ಅಂದ್ರ ನಮ್ಮಿಬ್ರಿಗೆ ಮದುವೆ ಆಗೈತಿ, ನಮ್ಮ ಮನೆಯವ್ರಿಗೆ ನನಗೆ ಮಕ್ಕಳಾಗಿಲ್ಲ, ಅದೇ ಸಮಸ್ಯೆ.
ಮದುವೆಗಿತ್ತು, ಇನ್ನು ಮಕ್ಕಳಿಗಿಲ್ಲ. ಯಾಕೆ ಹೊಂಟ್ರಿ? ಹನುಮಕ್ಕ ಯಾಕೆ ಹೊಂಟ್ರಿ? ಅಯ್ಯೋ ಸುದ್ದ ಆತ್ ನಡಿ. ಬರ್ರಿ ಬೇ. ಓಕೆ ಬರ್ರಿ, ಓಕಿನಿ. ಬ್ಯಾಸರ್ಗೈತೆ ಅವ್ರಿಗೆ. ಓಕೆ ಬರ್ರಿ ಬೇ, ಓಕಿನಿ ಓಕಿನ ಅಂದ್ಗತ್ತಲ್ಲ ಬಂದ್ರು ನೋಡು ಅವರು.
ಹೋಗ್ಬಿಡ್ನಿ ಹಂಗ.
ಜೋರಾಗಿ ಚಪ್ಪಾಳೆ ಬರಲಿ. ನಾವೇನೇ ಮಾತಾಡಿದ್ದು ಮಾಸಿಗೆ ಅಂತ ಹೇಳ್ತಾ.
ಇವ್ರ ಮಾತ್ ನಂಬಿಡ್ರಿ, ಸುಳ್ಳು ಸ್ವಾಮಿಗಳು ಇವರೆಲ್ಲ.
ಧನ್ಯವಾದಗಳು.
ಮಾತ್ ಮಾತ್ರ ನಂಬಕ್ ಹೋಗ್ಬಿಡ್ರಿ ನೀವು.
ಹನುಮಂತ್ ಮಾದರ್ ಅಕ್ಕಿಮಡಿ.